ಹಾಯ್ ವೀಕ್ಷಕರೇ, ನಾನು ನಿಮ್ಮ Mouna Manjari. ಇವತ್ತಿನ ಕತೆ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ? ಒಂದು ಹಳ್ಳಿಯ ಮನೆಯಲ್ಲಿ ನಡೆದ ರಹಸ್ಯ ಪ್ರೇಮದ ಕತೆ ಇದು. ಕುತೂಹಲ ಕೆರಳಿಸುವ ತಿರುವುಗಳೊಂದಿಗೆ ಸಾಗುವ ಈ ಕತೆ ನಿಮ್ಮನ್ನು ಬೆಚ್ಚಿ ಬೀಳಿಸುತ್ತದೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಕತೆಯನ್ನು ಕೊನೆಯವರೆಗೂ ನೋಡಿ. ನಾನು ರಾಮು, ವಯಸ್ಸು ಇಪ್ಪತ್ತೆರಡು. ಚಿಕ್ಕಮಗಳೂರಿನ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದೇನೆ. ಡಿಗ್ರಿ ಮುಗಿಸಿ ಮನೆಯಲ್ಲಿ ಬೇಸರದಿಂದ ಕಾಲ ಕಳೆಯುತ್ತಿದ್ದೆ. ಒಂದು ದಿನ ನಮ್ಮ ಪಕ್ಕದ ಮನೆಯ ಲಲಿತಾ ಆಂಟಿ ನಮ್ಮ ಮನೆಗೆ ಬಂದರು. ನಮ್ಮದು ಹಳೆಯ ಕಾಲದ ಮನೆ. ನಾನು ಜಗಲಿಯಲ್ಲಿ ಕುಳಿತು ಟಿವಿ ನೋಡುತ್ತಿದ್ದೆ. ಲಲಿತಾ ಆಂಟಿ ನನ್ನ ತಾಯಿಯೊಂದಿಗೆ ಮಾತನಾಡುತ್ತಿದ್ದರು. ಅವರ ಸೌಂದರ್ಯ ನನ್ನನ್ನು ಆಕರ್ಷಿಸಿತು. ಲಲಿತಾ ಆಂಟಿ ನೋಡಲು ತುಂಬಾ ಸುಂದರವಾಗಿದ್ದರು. ಹಳ್ಳಿಯಲ್ಲಿ ಅವರಂತಹ ಚೆಲುವೆ ಇರಲಿಲ್ಲ. ಅವರ ಅಂದ ನನ್ನನ್ನು ಕಾಡುತ್ತಿತ್ತು. ಅವರು ನನ್ನ ಕಡೆ ಕಣ್ಣಿಟ್ಟು ಮುಗುಳುನಗೆ ಬೀರುತ್ತಿದ್ದರು. ನಾನು ಪದೇ ಪದೇ ಅವರನ್ನು ನೋಡುತ್ತಿದ್ದೆ. ಅವರು ಏನೋ ತೆಗೆದುಕೊಳ್ಳಲು ಬಗ್ಗಿದಾಗ ನನ್ನ ಕಣ್ಣಿಗೆ ಏನೂ ಕಾಣಿಸಲಿಲ್ಲ. ಕೆಲವು ದಿನಗಳವರೆಗೆ ಇದು ನಡೆಯಿತು. ನಾನು ಮೊದಲು ತಲೆ ಕೆಡಿಸಿಕೊಂಡಿರಲಿಲ್ಲ. ಡಿಗ್ರಿ ಮುಗಿದ ಬಳಿಕ ಎಲ್ಲದರತ್ತ ಗಮನ ಹರಿಸಲು ಪ್ರಾರಂಭಿಸಿದೆ. ಲಲಿತಾ ಆಂಟಿ ಏನೋ ನೆಪ ಹೇಳಿ ಮನೆಗೆ ಬರುತ್ತಿದ್ದರು. ಅವರು ನನ್ನ ಕಡೆ ನೋಡುತ್ತಿದ್ದರು. ನಾನು ಸುಮ್ಮನಿದ್ದೆ. ಹೀಗೆ ಯಾರಾದರೂ ಮಾಡಿದರೆ ಸುಮ್ಮನಿರಲು ಸಾಧ್ಯವೇ? ನಾನು ಸಹ ಅವರು ಯಾವಾಗ ಬರುತ್ತಾರೆ ಎಂದು ಕಾಯುತ್ತಿದ್ದೆ. ಕೆಲವೊಮ್ಮೆ ಅವರು ಮಾತನಾಡುತ್ತಾ ನನ್ನನ್ನು ನೋಡಿ ನಗುತ್ತಿದ್ದರು. ನನಗೂ ನಗು ಬರುತ್ತಿತ್ತು. ಆಗ ಅವರು ನನ್ನ ಪರಿಸ್ಥಿತಿಯನ್ನು ಕಂಡು ಮತ್ತೆ ನಗುತ್ತಿದ್ದರು. ಹೀಗೆ ಕೆಲವು ದಿನಗಳು ಕಳೆಯಿತು. ನಾನು ಅವರನ್ನು ನೇರವಾಗಿ ಮಾತನಾಡಿಸಿರಲಿಲ್ಲ. ಯಾವಾಗಲೋ ಒಮ್ಮೆ ಮಾತುಕತೆ ನಡೆಯುತ್ತಿತ್ತು. ಅವರಿಗೆ ಸುಮಾರು ಮೂವತ್ತೈದು ವರ್ಷ ವಯಸ್ಸಾಗಿರಬಹುದು. ನಮ್ಮ ಮನೆಯ ಪಕ್ಕದಲ್ಲಿ ಬಂದು ಒಂದು ವರ್ಷವಾಗಿತ್ತು. ಅವರ ಗಂಡ ಊರಿನ ಹೊರಗೆ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಅವರು ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ನಾನು ಒಂದು ವಿಷಯವನ್ನು ಗಮನಿಸಿದೆ. ಲಲಿತಾ ಆಂಟಿ ಅಂಗಡಿಗೆ ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ಮೈತುಂಬ ಬಟ್ಟೆ ಹಾಕಿಕೊಂಡು ಹೋಗುತ್ತಿದ್ದರು. ಆದರೆ ನಮ್ಮ ಮನೆಗೆ ಬರುವಾಗ ಬೇರೆ ತರ ಬಟ್ಟೆ ಹಾಕುತ್ತಿದ್ದರು. ಅವರು ಮನೆಗೆ ಬಂದಾಗ ಸುಮ್ಮನೆ ಕೂರುತ್ತಿರಲಿಲ್ಲ. ಏನಾದ್ರೂ ಕೆಲಸ ಮಾಡುತ್ತಲೇ ನನ್ನ ಮುಂದೆ ಓಡಾಡುತ್ತಿದ್ದರು. ಈ ಬಗ್ಗೆ ನಾನು ಯೋಚಿಸುತ್ತಿದ್ದೆ. ಅವರು ಮನೆಗೆ ಬಂದರೆ ನನಗೆ ಖುಷಿಯಾಗುತ್ತಿತ್ತು. ನಾನು ಅವರನ್ನು ನೋಡುತ್ತಾ ಸುಮ್ಮನಿದ್ದೆ. ನಾನು ಗಮನಿಸುವುದು ಅವರಿಗೂ ಗೊತ್ತಿತ್ತು. ಒಂದು ದಿನ ನಾನು ಟಿವಿ ನೋಡುತ್ತಾ ಜಗಲಿಯಲ್ಲಿ ಕುಳಿತಿದ್ದೆ. ಅವರು ಕೆಳಗಡೆ ಜೋಳವನ್ನು ಸ್ವಚ್ಛ ಮಾಡುತ್ತಾ ನನ್ನ ಎದುರಿಗೆ ಕುಳಿತಿದ್ದರು. ಅವರು ಕಾಲು ಉದ್ದ ಬಿಟ್ಟುಕೊಂಡು ಕೂತಿದ್ದರಿಂದ ಬಟ್ಟೆ ಸ್ವಲ್ಪ ಮೇಲಕ್ಕೆ ಹೋಯಿತು. ನಾನು ಟಿವಿ ನೋಡುತ್ತಾ ಅವರ ಕೆಲಸವನ್ನು ಗಮನಿಸುತ್ತಿದ್ದೆ. ನನ್ನ ತಾಯಿಗೆ ಈ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹೀಗೆ ಹಲವು ದಿನಗಳವರೆಗೆ ನಡೆಯಿತು. ಮತ್ತೊಂದು ದಿನ ಅವರು ಅದೇ ರೀತಿ ಜೋಳ ಸ್ವಚ್ಛ ಮಾಡುವಾಗ ಕುಳಿತಿದ್ದರು. ನಾನು ನೋಡುತ್ತಿದ್ದಾಗ ಅವರು ನನ್ನ ಕಡೆ ನೋಡಿ ಕಣ್ಣು ಹೊಡೆದರು. ನಾನು ಗಾಬರಿಯಿಂದ ಟಿವಿಯ ಕಡೆ ನೋಡಿದೆ. ನನಗೆ ಒಮ್ಮೆಲೆ ಸ್ವರ್ಗಕ್ಕೆ ಹೋದ ಅನುಭವ ಆಯಿತು. ಇವತ್ತು ಏನಾಗಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಅವರ ಮುಖದಲ್ಲಿನ ಕನಸು ನನಗೆ ಗೊತ್ತಾಯಿತು.
ನಾನು ಕೆಲಸಕ್ಕೆ ಹೋಗದೆ ಊರು ಸುತ್ತುತ್ತಿದ್ದೆ. ತಿನ್ನುವುದು, ಕ್ರಿಕೆಟ್ ಆಡುವುದು, ಸ್ನೇಹಿತರ ಜೊತೆ ಸುತ್ತಾಡುವುದು ಇದೇ ನನ್ನ ಕೆಲಸವಾಗಿತ್ತು. ಖರ್ಚಿಗೆ ಮನೆಯಲ್ಲಿ ಹಣ ಪಡೆಯುತ್ತಿದ್ದೆ. ಮನೆಗೆ ಬಂದಾಗ ಬೇರೆ ಖುಷಿ ಇರುತ್ತಿತ್ತು. ಒಂದು ದಿನ ಲಲಿತಾ ಆಂಟಿ ನನ್ನ ತಾಯಿಗೆ ಮನೆಯ ಅಟ್ಟದ ಮೇಲೆ ಸ್ವಲ್ಪ ಎತ್ತಿಡಲು ಸಹಾಯ ಮಾಡು ಎಂದು ಕೇಳಿದರು. ನಾನು ಟಿವಿ ನೋಡುತ್ತಿದ್ದೆ. ಆಗ ನನ್ನ ತಾಯಿ ಪಕ್ಕದ ಮನೆಯವರು ನಿನ್ನನ್ನು ಸಹಾಯ ಮಾಡಲು ಕರೆದಿದ್ದಾರೆ ಎಂದರು. ನಾನು ಬೇಸರದಿಂದ ಕ್ರಿಕೆಟ್ ಆಡಲು ಹೋಗಬೇಕು ಎಂದು ಹೇಳಿದೆ. ಅದಕ್ಕೆ ತಾಯಿ, ಇವತ್ತು ಲೇಟ್ ಆದ್ರೆ ಏನೂ ಆಗಲ್ಲ, ಅವರಿಗೆ ಸಹಾಯ ಮಾಡುವೆ ಎಂದರು. ನಾನು ಸರಿ ಎಂದು ಹೇಳಿದೆ. ನಾನು ಸಾಯಂಕಾಲ ಯಾವಾಗ ಆಗುತ್ತೆ ಎಂದು ಕಾಯುತ್ತಿದ್ದೆ. ಅವತ್ತು ಜಾಸ್ತಿ ಊಟ ಮಾಡಲು ಕೂಡ ಆಗಲಿಲ್ಲ. ಸ್ವಲ್ಪ ಊಟ ಮಾಡಿ ಟಿವಿ ನೋಡುತ್ತಾ ಕುಳಿತೆ. ಬೇರೆ ವಿಚಾರಗಳು ಬರುತ್ತಿದ್ದವು. ಬೇಡವೆಂದು ಸುಮ್ಮನೆ ರೆಸ್ಟ್ ಮಾಡಿದೆ. ಸಾಯಂಕಾಲ ಆಗುತ್ತಿದ್ದಂತೆ ಅವರ ಮನೆಗೆ ಹೋದೆ. ಬಾಗಿಲು ತೆರೆದಿತ್ತು. ಅವರು ಕಾಣಲಿಲ್ಲ. ನೇರವಾಗಿ ಒಳಗೆ ಹೋದೆ. ಅವರದು ಹಳೆಯ ಕಾಲದ ಮನೆ. ಸ್ವಲ್ಪ ಕತ್ತಲು ಇತ್ತು. ಲೈಟ್ ಇರಲಿಲ್ಲ. ಅವರು ಹಿತ್ತಲಿನಲ್ಲಿ ಪಾತ್ರೆ ತೊಳೆಯುತ್ತಿದ್ದರು. ನಾನು ದೂರದಿಂದಲೇ ಅವರನ್ನು ಗಮನಿಸುತ್ತಿದ್ದೆ. ಅವರು ನನ್ನನ್ನು ನೋಡಿ ಯಾವಾಗ ಬಂದೆ ಎಂದು ಕೇಳಿದರು. ನಾನು ಇವಾಗ ಎಂದಾಗ, ಅಲ್ಲಿ ಯಾಕೆ ನಿಂತಿದ್ದೀಯಾ, ಬಾ ಇಲ್ಲಿ ಎಂದು ಪಾತ್ರೆ ಬುಟ್ಟಿಯನ್ನು ಎತ್ತಿಕೊಂಡು ಒಳಗೆ ಬಂದರು. ನಾನು ಗಾಬರಿಯಾಗಿದ್ದೆ. ಪಾತ್ರೆ ಬುಟ್ಟಿ ಎತ್ತುವಾಗಲೇ ಅವರ ಸೌಂದರ್ಯ ದರ್ಶನವಾಯಿತು. ಸೂರ್ಯಾಸ್ತದ ಸಮಯದಲ್ಲಿ ನೋಡಿದ್ದು ಇಂದಿಗೂ ನೆನಪಿದೆ. ಅವರು ಟೀ ಮಾಡಿಕೊಡುತ್ತೇನೆ ಎಂದು ಅಡುಗೆ ಮನೆಗೆ ಹೋದರು. ನಾನು ಹಿಂದೆಯೇ ಹೋದೆ. ಅವರು ಟೀ ಮಾಡುತ್ತಾ ಸುಮ್ಮನೆ ನಿಂತಿದ್ದರು. ನಾನು ಅವರನ್ನು ನೋಡುತ್ತಿದ್ದೆ. ಇನ್ನೂ ತಡ ಮಾಡಬಾರದು ಎಂದು ಅಂದುಕೊಂಡೆ. ಏನ್ ರಾಮು, ನಾಸ್ತಿಯಾವಿ ಎಂದು ಕೇಳಿದರು. ನನಗೆ ಗಾಬರಿಯಾಯಿತು. ಅವರು ನಗುತ್ತಾ ಮೇಲೆ ಕೆಲವು ಚೀಲಗಳನ್ನು ಇಡಬೇಕು, ಅದಕ್ಕೆ ಹತ್ತುತ್ತೀಯಾ ಎಂದು ಕೇಳಿದೆ ಎಂದರು. ನಾನು ಅವರ ಮಾತನ್ನು ಅರ್ಥ ಮಾಡಿಕೊಂಡಿದ್ದೆ. ನಾನು ಸರಿ, ನಾನು ಆವಾಗಿನಿಂದ ಹತ್ತಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇನೆ, ಬೇಗ ಕೊಡಿ, ಎಷ್ಟು ಅಂತ ಕಾಯಬೇಕು ಅಂತ ಕೇಳಿದೆ. ಅವರು ನಗುತ್ತಾ ಬೇರೆಯದೇನೋ ಹತ್ತೋಕೆ ವಿಚಾರ ಮಾಡ್ತಾ ಇದ್ದೀಯಾ ಎಂದು ಕೇಳಿದರು. ನನಗೆ ತಲೆ ಕೆಟ್ಟ ಹಾಗೆ ಅನಿಸಿತು. ಕೂಡಲೇ ಅಡುಗೆ ಮನೆಯಲ್ಲಿಯೇ ಮೇಲೆರಗಿ ಆ ಕೆಲಸ ಮಾಡಿದಾಗ ಅವರು ನನಗೆ ಸಹಾಯ ಮಾಡಿದರು. ಅವರು ತನಗೆ ಬೇಕಾದ ಕೆಲಸ ಮಾಡಿಸಿಕೊಂಡು ಅಲ್ಲಿಯೇ ಚಹಾ ಕೊಟ್ಟರು. ನಾನು ಹೊರಗೆ ಬಂದು ಅವರ ಮನೆಯಲ್ಲಿ ಕುಳಿತುಕೊಂಡೆ. ಅವರಿಗೆ ನಾನು ಸಹಾಯ ಮಾಡಿದ್ದಕ್ಕೆ ಖುಷಿಯಾಗಿತ್ತು. ಹೊರಗೆ ಬಂದ ಮೇಲೆ ಅವರು, ನಿನಗೆ ಖರ್ಚಿಗೆ ಏನಾದರೂ ದುಡ್ಡು ಬೇಕಿದ್ರೆ ಹೇಳು ಎಂದರು. ನಾನು ಈ ಕೆಲಸಕ್ಕೆಲ್ಲ ದುಡ್ಡು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದೆ. ಅವರು ಸರಿ, ಮತ್ತೆ ಬೇಕಾದ್ರೆ ಕೇಳು, ದುಡ್ಡು ಕೊಡ್ತೀನಿ ಎಂದರು. ಇದಾದ ಮೇಲೆ ಅವರ ಗಂಡನಿಗೆ ಬೇರೆ ಊರಿಗೆ ವರ್ಗಾವಣೆಯಾಯಿತು. ಎರಡು ವರ್ಷಗಳ ಬಳಿಕ ಅವರು ಅಲ್ಲಿಂದ ಬೇರೆ ಊರಿಗೆ ಹೋದರು. ಇವಾಗ ನಾನು ಮತ್ತೆ ಊರಲ್ಲಿ ಸ್ನೇಹಿತರೊಂದಿಗೆ ಅಲೆದಾಡುತ್ತಿದ್ದೇನೆ. ಈ ಕತೆ ಕೇವಲ ಕಾಲ್ಪನಿಕ. ಇದು ಕೇವಲ ಮನರಂಜನೆಗಾಗಿ ಮಾತ್ರ, ಯಾವುದೇ ರೀತಿಯ ತಪ್ಪು ನಡವಳಿಕೆಯನ್ನು ಪ್ರೋತ್ಸಾಹಿಸುವುದಿಲ್ಲ.
ನಿಮಗೆ ಈ ಕತೆ ಇಷ್ಟ ಆಯ್ತಾ? Like ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇನ್ನಷ್ಟು ಇಂತಹ ಕತೆಗಳಿಗಾಗಿ Mouna Manjari ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.